om namaha shivaya, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕನಸಿನ ಬಗ್ಗೆ ಮಾತಾಡ್ತಾ ಇದ್ದೇನೆ ಇವತ್ತು ಈ ಒಂದು ವಿಡಿಯೋದಲ್ಲಿ. ಆ ಕನಸು ಯಾವುದು, ಏನು ಎತ್ತ ಅದನ್ನು ಡೀಟೇಲಾಗಿ ಹೇಳ್ತಾನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ತಾನೆ ಮಾಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋನ ನೋಡೋದು ಮಾತ್ರ ಅಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತ ಆಗುವಂಥ, ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅದನ್ನು ಕ್ಲಿಕ್ ಮಾಡೋದು, ಆನ್ ಅಂತ ಬಟನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನೆಲ್ಲ ವಿಡಿಯೋ ಫೀಡ್ ನೋಟಿಫಿಕೇಶನ್ ನಾನು ಹಾಕಿದ ತಕ್ಷಣ ನಿಮಗೆ ಸಿಗುವಂಥದ್ದು. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಆ ಸಮಸ್ಯೆನ ಏನು ಎತ್ತ ಡೀಟೇಲ್ ಆಗಿ ಅರ್ಥ ಆಗುವಾಗೆ ಬರೆದುಕೊಳ್ಳಿಸಿ, ರಾಶಿ ನಕ್ಷತ್ರ ತಿಳಿಸಿ, ಇಲ್ಲಾಂದರೆ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ಅದಕ್ಕೆ ತಕ್ಕಾಗೆ ಆ ಸಮಸ್ಯೆ ಏನಿದೆ ಅದಕ್ಕೆ ತಕ್ಕಾಗೆ ಚಿಕ್ಕ ಪುಟ್ಟ ಪರಿಹಾರ ನಿಮ್ಮ ಕೈಯಲ್ಲಿ ಆಗುವಂಥ ಪರಿಹಾರವನ್ನೇ ಸಾಧ್ಯವಾಗುವಂಥದ್ದನ್ನೇ ಹೇಳ್ತೇನೆ. ಖಂಡಿತವಾಗ್ಲೂ ಅದನ್ನು ಒಳ್ಳೆಯ ಒಂದು ಮನಸ್ಸಿನಿಂದ ಆಗುತ್ತೆ, ಆ ಸಮಸ್ಯೆಯನ್ನು ನಾನು ಆದಷ್ಟು ಹೊರಬರ್ಬೋದು ಅನ್ನೋ ಮನಸ್ಸಿನಲ್ಲಿ ನೀವು ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ನೀವು ಒಂದು ಒಳ್ಳೆಯ ಪ್ರತಿಫಲವನ್ನು ಪಡೆಯಬಹುದು. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮೂರಿಗೆ ಶುಭ ಕಾರ್ಯಕ್ರಮಕ್ಕೆ, ಯಾವುದೇ ಶುಭ ಕಾರ್ಯಕ್ರಮಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಡೀಟೇಲಾಗಿ ಬರೆದುಕೊಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ, ಇಲ್ಲ ತಿಳ್ಕೊಬೇಕು ನಾರ್ಮಲ್ ಇದ್ದರೆ ಅದನ್ನು ಕೇಳ್ಬೋದು. ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೇನೆ, ನೋಡಿದ ತಕ್ಷಣ ರಿಪ್ಲೈ ಮಾಡ್ತೇನೆ. ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕನಸು ಆ ಥರ ಬೀಳಬೇಕು, ಈ ಥರ ಬೀಳಬೇಕು ಅಂತ ಏನೂ ಇಲ್ಲ, ನಿಯಮ ಇಲ್ಲ. ಎಲ್ರಿಗೂ ಯಾವುದಾದ್ರೂ ಕನಸು ಬಿದ್ದೇ ಬೀಳುತ್ತೆ. ಕೆಲವರಿಗೆ ಭಯ ಆಗುವಂಥದ್ದು ಆಗಿರ್ಬೋದು, ಇನ್ನು ಕೆಲವರಿಗೆ ಒಳ್ಳೆ ಕನಸಾಗಿರ್ಬೋದು. ಆದರೆ ಎಲ್ಲ ಹೊತ್ತಿನಲ್ಲಿ ಬೀಳುವಂಥ ಕನಸಿಗೆ ಏನೂ ಅರ್ಥ ಇರುವುದಿಲ್ಲ. ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದಂಥ ಕನಸಿಗೆ ಒಂದು ಹೆಚ್ಚು ಅರ್ಥ ಇರುವಂಥದ್ದು, ಮುನ್ಸೂಚನೆಯನ್ನು ಕೊಡುವಂಥದ್ದು ಕೆಲವೊಂದು ಅಂತ ಇರುವಂಥದ್ದು. ಹಾಗೆಯೇ ಕೆಲವರಿಗೆ ತುಂಬ ಭಯ ಹುಟ್ಟಿಸುವಂಥ ಕನಸುಗಳು ಬೀಳ್ತಾನೆ ಇರುತ್ತೆ, ಪದೇ ಪದೇ ಬೀಳ್ತಾ ಇರುತ್ತೆ. ಅಂದರೆ ನಿಮ್ಮ ಒಂದು ಆ ಭಯ ಏನಿದೆ ಅದರ ಬಗ್ಗೆ ನಾನು ಈಗಾಗಲೇ ವೀಡಿಯೋ ಮಾಡಿದ್ದೇನೆ. ನಿಮ್ಮ ಒಂದು ತುಂಬ ಏನೋ ಒಂದು ಹಗಲು ಹೊತ್ತಿನಲ್ಲಿ ನಿಮಗೆ ಏನೋ ಭಯ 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 ಅಂತಂದರೆ ಗ್ರಹಗತಿಗಳು ಸರಿ ಇಲ್ಲದಾಗ ಈ ಥರ ಎಲ್ಲ ಕನಸುಗಳು ಜಾಸ್ತಿಯಾಗಿ ಬೀಳುವಂಥದ್ದು. ಯಾಕಂದರೆ ಏನೇನೋ ನೆಗೆಟಿವ್ ಯೋಚನೆ ಮಾಡ್ತಾ ಇರ್ತೀರ, ಆ ಒಂದು ನೆಗೆಟಿವ್ ಯೋಚನೆಯೇ ನಿಮಗೆ ರಾತ್ರಿ ಏನೇನೋ ಕನಸಿನಲ್ಲಿ ಕೆಟ್ಟ ಕೆಟ್ಟದಾಗಿ ಬೇರೆ ಬೇರೆ ರೀತಿಯಾದಂಥ ಕನಸುಗಳು ಬೀಳುವಂಥದ್ದು. ಅದಕ್ಕೆ ನಾನು ಪರಿಹಾರ ಕೂಡ ನಾನು ಹೇಳಿದ್ದೇನೆ. ಹಾಗೆಯೇ ಈ ಥರ ಒಂದು ಕನಸು, ಈ ಒಂದು ಕನಸು ಏನಿದೆ ಇದು ತುಂಬಾ ಒಂದು ಅದೃಷ್ಟದ ಕನಸು ಅಂತಲೇ ಹೇಳಬಹುದು. ತೆಂಗಿನ ಮರ, ಕನಸಿನಲ್ಲಿ ಏನಾದರೂ ತೆಂಗಿನ ಮರವನ್ನು ನೀವು ನೋಡಿದರೆ ತುಂಬ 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 ಶುಭದಾಯಕ ಅಂತಲೇ ಹೇಳ್ಬೋದು. ಅಂದರೆ ಕಾಯಿಗಳು ತುಂಬಿರುವ ತುಂಬ, ಅಂದರೆ ತೆಂಗಿನ ಮರನೇ ಅದೃಷ್ಟ ನಮಗೆ. ಈಗ ನೋಡಿದರೂ ಬೆಳಗಿನ ಹೊತ್ತಿನಲ್ಲಿ ನಾವು ಎದ್ದ ತಕ್ಷಣ ದೇವರನ್ನು ಸ್ಮರಿಸಿ ಅನಂತರ ತೆಂಗಿನ ಮರವನ್ನು ನಾವು ನೋಡಿದರೆ ತುಂಬಾ ಒಳ್ಳೆಯದು, ಫಲಪ್ರದ ಅಂತಲೇ ಹೇಳ್ಬೋದು, ವೆರಿ ಪಾಸಿಟಿವ್ ಅಂತ ಹೇಳ್ಬೋದು. ಹಾಗೆಯೇ ನಾವು ಈ ಥರ ಕನಸಿನಲ್ಲಿ ಕಂಡರೂ ಕೂಡ ತುಂಬಾ ಒಳ್ಳೆಯದು. ಫಲಗಳು ಅಂದರೆ ಹಣ್ಣುಗಳು, ಸಾರಿ, ಕಾಯಿಗಳು ತುಂಬಿದಂಥ ಒಂದು ತೆಂಗಿನ ಮರ ಆಗಿರ್ಬೋದು, ಹೀಗೆ ತೆಂಗಿನ ಸಸ್ಯ ಆಗಿರ್ಬೋದು, ಏನೇ ಆಗ್ಬೋದು, ನೋಡಿದರೆ ಅದರಷ್ಟು ಅದೃಷ್ಟದಾಯಕ ಕನಸು ಮತ್ತೊಂದಿಲ್ಲ. ತುಂಬಾ ಏನೋ ಒಂದು ಒಳ್ಳೆಯದು ಆಗೇ ಆಗುತ್ತೆ ಮುಂದಿನ ದಿನಗಳೇ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ ಈ ಒಂದು ಕನಸು. ತುಂಬಾ ಫಲಪ್ರದ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಕನಸನ್ನು ನೀವು ಏನಾದರೂ ನಿಮ್ಮ ಕನಸಿನಲ್ಲೇ ಕಂಡರೆ ನಿಮಗೆ ಅದೃಷ್ಟದ ಮುನ್ಸೂಚನೆಯನ್ನು ಕೊಡ್ತಾ ಇದೆ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆಯೇ ಈ ಒಂದು ಕನಸು ನಿಮಗೆ ಒಂದು ಮುಂದಿನ ದಿನಗಳಲ್ಲಿ ಏನೋ ಒಂದು ಒಳ್ಳೆಯದು ಆಗುವ ಲಕ್ಷಣಗಳನ್ನು ಒಂದು ನಿಮಗೆ ಕೊಡುವಂಥದ್ದು. ಅಂದರೆ ಮುಂದೆ ಏನೋ ಒಂದು ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಸಮಸ್ಯೆಗಳು ದೂರ ಆಗುವಂಥದ್ದಾಗಿರ್ಬೋದು, ಅಥವಾ ಒಂದು ನೆಮ್ಮದಿ ಫ್ಯಾಮಿಲಿಯಲ್ಲಿ ನೆಮ್ಮದಿ ಬರುವಂಥದ್ದಾಗಿರ್ಬೋದು, ಇದೆಲ್ಲ ಒಂದು ಮುನ್ಸೂಚನೆಯ ಒಂದು ಸಂಕೇತ ಅಂತಲೇ ಹೇಳಬಹುದು. ಧನ್ಯವಾದಗಳು.